ಮಂಡ್ಯದಲ್ಲಿ ನಾಳೆ ಸುಮಲತಾ ಬಾಡಿಗೆ ಮನೆಯ ಗೃಹ ಪ್ರವೇಶ ಆಗುತ್ತೆ. ಮಂಡ್ಯದ ಚಾಮುಂಡೇಶ್ವರಿ ನಗರದಲ್ಲಿರುವಂತಹ ಅಂಬರೀಶ್ ಅದೃಷ್ಟದ ಮನೆಯಲ್ಲಿ ಸರಳವಾಗಿ ಪೂಜೆ ಸಲ್ಲಿಸ್ತಾರೆ. ಸುಮಲತಾ ಅನುಪಸ್ಥಿತಿಯಲ್ಲಿ ಅಂಬಿ ಬೆಂಬಲಿಗ ಬೇಲೂರು ಸೋಮಶೇಖರ್ ಅವರ ನೇತೃತ್ವದಲ್ಲಿ ಪೂಜೆ ನೆರವೇರುತ್ತೆ. ಈ ವೇಳೆ ಅಂಬಿ ಅಭಿಮಾನಿಗಳು ಹಾಗೂ ಬೆಂಬಲಿಗರು ಹಾಜರಿರ್ತಾರೆ. ಇನ್ನು ಇದೇ ಮನೆಯಲ್ಲಿದ್ದಾಗ ಅಂಬರೀಶ್ ಅವರು ಗೆದ್ದು ಸಚಿವರು ಕೂಡ ಆಗಿದ್ರು. ಹಾಗಾಗಿ ಅಂಬರೀಶ್ ಅವರ ಪಾಲಿಗೆ ಬಹಳ ಅದೃಷ್ಟದ ಮನೆ ಇದು. ನಾಳೆ ಸುಮಲತಾ ಅವರು ಈ ಮನೆಗೆ ಗೃಹ ಪ್ರವೇಶ ಆಗುತ್ತೆ. ಈ ಮನೆಗೆ ಇಲ್ಲಿಂದಲೇ ಅವರು ಮಂಡ್ಯದಲ್ಲಿ ಏನೇನು ಪ್ರಚಾರಗಳಾಗಬೇಕು, ಇಲ್ಲಿಂದಲೇ ಅಲ್ಲಿ ಬೆಂಗಳೂರಿನಿಂದ ಅಪ್ ಅಂಡ್ ಡೌನ್ ಮಾಡೋದು ಕಷ್ಟ ಆಗಿರೋದ್ರಿಂದ ಮಂಡ್ಯದಿಂದಲೇ ಈ ಒಂದು ಮನೆಯಿಂದ ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತಾರೆ. ಅದೇ ರೀತಿಯಾಗಿ ನಾಳೆ ಶುಭ ಕಾರ್ಯ ಆಗುತ್ತೆ. ಅಂಬರೀಶ್ ಅಭಿಮಾನಿಗಳು, ಮಂಡ್ಯದ ಜನತೆ, ಬಹಳಷ್ಟು ಕಾರ್ಯಕರ್ತರು ಅವರಿಗೆ ಯಾರೆಲ್ಲ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೋ ಅವರೆಲ್ಲರೂ ಕೂಡ ನಾಳೆ ಉಪಸ್ಥಿತರಿರ್ತಾರೆ. ಜೊತೆಗೆ ಬೇಲೂರಿನ ಸೋಮಶೇಖರ್ ಅವರು ಕೂಡ Sumalatha Ambareesh ಅವರ ಅನುಪಸ್ಥಿತಿಯಲ್ಲಿ ಏನೇನು ಸಂಪ್ರದಾಯದ ಪ್ರಕಾರ ಅಲ್ಲಿ ಶುಭ ಕಾರ್ಯ ಆಗಬೇಕು, ಗೃಹ ಪ್ರವೇಶದ ವಿಧಿವಿಧಾನಗಳು ಅದೆಲ್ಲವನ್ನೂ ಕೂಡ ಅವರು ಮಾಡಿಸ್ತಾರೆ ಮುಂದೆ ನಿಂತ್ಕೊಂಡು. ಸುಮಲತಾ ಬಾಡಿಗೆ ಮನೆಯನ್ನ ನೋಡ್ತಾ ಇದ್ರಿ. ಅಂಬರೀಶ್ ಬೆಂಬಲಿಗ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಪೂಜೆ ಆಗುತ್ತೆ. ಆ ಮೂಲಕ ಶ್ರೀದೇವಿ ಅನ್ನೋದು ಮನೆಯ ಹೆಸರು. ಇದರಲ್ಲಿ ಅವರಿರ್ಬೇಕಾದ್ರೆ ಸಚಿವರಾಗಿದ್ರು. ಬಹಳ ಒಂದು ದೊಡ್ಡ ಅಂತರದಲ್ಲಿ ಅಂಬರೀಶ್ ಅವರು ಮಂಡ್ಯದಲ್ಲಿ ಗೆದ್ದಿದ್ರು. ಹಾಗಾಗಿ ಸುಮಲತಾ ಅವ್ರಿಗೂ ಕೂಡ ಅದೇ ರೀತಿಯಾದಂಥ ಅದೃಷ್ಟ ಈ ಬಾರಿ ಕೈ ಹಿಡಿಯುತ್ತಾ ಅನ್ನೋ ಒಂದು ಪ್ರಶ್ನೆ ಈಗ ಬೆಂಬಲಿಗರಲ್ಲೂ ಇದೆ. ಜೊತೆಗೆ ಜೆಡಿಎಸ್ನವರು ಇದನ್ನೆಲ್ಲ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ, ಪ್ರತಿಯೊಂದನ್ನು ಕೂಡ ಏನೇನಾಗ್ತಿದೆ. ಅದರಲ್ಲೂ HD Revanna ಅವರಂತೂ ಇಂಥದ್ದನ್ನೆಲ್ಲ ಬಹಳ ನಂಬ್ತಾರೆ. ಹಾಗಾಗಿ ಏನಾದರೂ ಈ ಮನೆಗೆ ಹೋಗೋದ್ರಿಂದ ಅದೃಷ್ಟ ಕುಲಾಯಿಸ್ಬೋದಾ, ಈ ಲೆಕ್ಕಾಚಾರಗಳು ಕೂಡ ಖಂಡಿತ ಆಗೇ ಆಗುತ್ತೆ. ಮಂಡ್ಯದ ಚಾಮುಂಡೇಶ್ವರಿ ನಗರದ ಅಂಬರೀಶ್ ಅವರ ಅದೃಷ್ಟದ ಮನೆಗೆ ನಾಳೆ ಗೃಹ ಪ್ರವೇಶ ಆಗುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿ. ರವಿ, ಇದೀಗ ಮಂಡ್ಯದ ಅಂಬರೀಶ್ ಅವರ ಬಹಳ ಲಕ್ಕಿ ಮನೆ, ಅಲ್ಲಿಗೆ ಗೃಹ ಪ್ರವೇಶ ಆಗುತ್ತೆ ನಾಳೆ ಅಂತ. ಎಷ್ಟೊತ್ತಿಗೆ ಇದಾಗುತ್ತೆ, ಜೊತೆಗೆ ಏನೇನಿರುತ್ತೆ ನಾಳೆ ಅಲ್ಲಿ ಅಂತ?
ಅವಿನಾಶ್, ಏನು ಇವತ್ತು ಅಂದ್ರೆ ಕೆಲವು ದಿನಗಳಿಂದ ಬಿರುಸಿನ ಪ್ರಚಾರ ನಡೆಸ್ತಾ ಇದ್ದ ಸುಮಲತಾ ಅವರು ಇವತ್ತು ಬೆಂಗಳೂರಿನಲ್ಲಿ ತಮ್ಮ ಏನು ಅಂಬರೀಶ್ ಅವರ ನಾಲ್ಕನೇ ಒಂದು ತಿಂಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದಾದ ನಂತರ ಅವರು ಸಂಜೆ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಬೆಳಿಗ್ಗೆ ಪೂಜಾ ಕೈಂಕರ್ಯ ಅಲ್ಲಿ ಅವರು ಧರ್ಮಸ್ಥಳದಲ್ಲಿ ಮಾಡ್ತಾ ಇರ್ತಾರೆ. ಈ ನಡುವೆ ಅವರ ಅನುಪಸ್ಥಿತಿನಲ್ಲಿ ಅವರು ಏನ್ ಬಾಡಿಗೆ ಮನೆ ಮಾಡ್ಲಿಕ್ಕೆ ಎಲ್ಲ ರೀತಿಯಾದ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ರು. ಜೊತೆಗೆ ಮಂಡ್ಯದಲ್ಲಿರ್ತಕ್ಕಂಥ ಚಾಮುಂಡೇಶ್ವರಿ ನಗರದಲ್ಲಿ ಈ ಹಿಂದೆ 2013ರಲ್ಲಿ ಅಂಬರೀಶ್ ಅವರು ಅದೇ ಮನೆಯಲ್ಲಿ ಇಟ್ಕೊಂಡು ಸಚಿವರಾಗಿದ್ರು, ಶಾಸಕರಾಗಿದ್ರು. ಅದಾದ ನಂತರ ಅವರು ಸಚಿವ ಸ್ಥಾನ ಕಳ್ಕೊಂಡ್ಮೇಲೆ ಆ ಮನೆಯನ್ನ ಖಾಲಿ ಮಾಡಿ ಹೋಗಿದ್ರು. ಈಗ ಅದೇ ಮನೆಯನ್ನ ಬಾಡಿಗೆಗೆ ತಗೊಳ್ಳಿಕ್ಕೆ ಒಪ್ಕೊಂಡಿರ್ತಕ್ಕಂಥ ಸುಮಲತಾ ಅವರು ನಾಳೆ ಅವ್ರಿಲ್ದೇ ಇರ್ತಕ್ಕಂಥ ಟೈಮ್ ನಲ್ಲಿ ಅವರ ಅಭಿಮಾನಿಗಳು ಎಲ್ಲರೂ ಸೇರಿ ಗೃಹ ಪ್ರವೇಶ ಮಾಡಿಸ್ತಾ ಇದ್ದಾರೆ. ಜೊತೆಗೆ ಚುನಾವಣೆ ಮುಗಿಯೋವರೆಗೂ ಮತ್ತೆ ಚುನಾವಣೆ ನಂತರ ಏನು ಪಕ್ಷದ ಕಾರ್ಯಕರ್ತರು ಇರ್ಬೋದು ಮತ್ತೆ ಏನು ಅವ್ರು ಬರ್ತಕ್ಕಂಥ ಬೆಂಬಲಿಗರಿಗೆ ಒಂದ್ ರೀತಿ ಪಕ್ಷದ ಕಚೇರಿ ರೀತಿಯಲ್ಲಿ ತಮ್ಮ ದಿನನಿತ್ಯದ ಕಾರ್ಯಚಟುವಟಿಕೆಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆ ಮನೆಯನ್ನ ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ನಾಳೆ ಅಧಿಕೃತವಾಗಿ ಏನು ಅವರ ಅನುಪಸ್ಥಿತಿನಲ್ಲಿ ಅವರ ಅಭಿಮಾನಿಗಳು ಗೃಹ ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಎಲ್ಲ ಬೆಳವಣಿಗೆ ನಡುವೆ ಇವತ್ತು ಜೆಡಿಎಸ್ ನಿಂದಲೂ ಕೂಡ ಜೆಡಿಎಸ್ ಪಕ್ಷದ ಕಚೇರಿಯನ್ನ ಮುಖ್ಯಮಂತ್ರಿಗಳು ತಮ್ಮ ಮಗನ ಕಾರ್ಯಚಟುವಟಿಕೆಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಅವರು ಕೂಡ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಒಟ್ಟಾರೆ Mandya ರಣಕಣ ಈಗ ಸಾಕಷ್ಟು ರೋಚಕ ತಿರುವುಗಳನ್ನ ಪಡ್ಕೋತಾ ಇದೆ. ಅರುಣ್.
ಓಕೆ, ಇನ್ನೊಂದು ರವಿ ಅವರೇ, ಈಗ ಏನಂದ್ರೆ ಬೆಂಗಳೂರಿನಿಂದ ಅಪ್ ಅಂಡ್ ಡೌನ್ ಮಾಡೋದು ಬಹಳ ಕಷ್ಟ. ಹಾಗಾಗಿ ಅಲ್ಲಿರೋದ್ರಿಂದ ಒಂದಷ್ಟು ಕಾಂಟ್ಯಾಕ್ಟ್ ಬೆಳೆಸೋದಕ್ಕೆ ಲೋಕಲ್ ಮಟ್ಟದಲ್ಲಿ ನಾಯಕರೇನಿರ್ತಾರೆ ಅವ್ರು ಬಂದು ಭೇಟಿ ಆಗೋದಕ್ಕೆ ಕೂಡ ಈಸಿ ಆಗುತ್ತಾ ಅಂತ ಅಲ್ಲೇ ಇದ್ರೆ?
ಅರುಣ್, ಏನು ಚುನಾವಣೆ ಟೈಮ್ನಲ್ಲಿ ಬೆಂಗಳೂರಿನಿಂದ ಬರ್ತಕ್ಕಂಥ ರಾಜಕಾರಣಿಗಳು ಇಲ್ಲಿ ಮನೆ ಮಾಡ್ತೀನಿ ಮತ್ತೆ ನಿಮ್ ಕಷ್ಟ ಸುಖಕ್ಕೆ ಸ್ಪಂದಿಸ್ತೀನಿ, ನಾನು ಇಲ್ಲೇ ಇರ್ತೀನಿ ಅಂತಕ್ಕಂಥದ್ದು ಹೇಳ್ಕೊಳ್ಳೋದು, ಆನಂತರ ಅವರು ಚುನಾವಣೆ ಮುಗಿದ್ಮೇಲೆ ಮನೆ ಖಾಲಿ ಮಾಡ್ತಾ ಹೋಗ್ತಕ್ಕಂಥದ್ದು ಮೊದ್ಲಿಂದನೂ ನಡ್ಕೊಂಡ್ ಬರ್ತಿದೆ. ಯಾಕೆಂದ್ರೆ ಈ ಹಿಂದೆ ರಮ್ಯಾ ಅವರು ಕೂಡ 2013ರಲ್ಲಿ ಸಂಸದರಾಗಿದ್ರು. ಅದಾದ ನಂತರ ಅವರು ಮನೆ ಖಾಲಿ ಮಾಡಿದ್ರು. ಜೊತೆಗೆ ಅವರು ಆ ಟೈಮ್ನಲ್ಲಿ ಸಾಕಷ್ಟು ಭರವಸೆಯನ್ನ ಕೊಟ್ಟಿದ್ರು, ನಾನ್ ನಿಮ್ ಮನೆ ಮಗಳು, ನಾನ್ ನಿಮ್ ಜೊತೆಲೇ ಇರ್ತೀನಿ ಅಂತ ಹೇಳಿದ್ರು. ಆದ್ರೆ 2014ರ ಚುನಾವಣೆಯಲ್ಲಿ ಅವರು ಸೋತ ನಂತರ ಇಡೀ ಮನೆಯನ್ನ ಖಾಲಿ ಮಾಡಿ ಇತ್ತೀಚಿನ ದಿನಗಳಲ್ಲಿ ಬಾಡಿಗೆ ಮನೆ ಏನು ಉಳ್ಕೊಂಡ್ ಬರ್ತಾ ಇತ್ತು, ಅಲ್ಲಿರ್ತಕ್ಕಂಥ ಮನೆ ಸಾಮಗ್ರಿ ಎಲ್ಲವನ್ನು ಕೂಡ ರಾತ್ರೋರಾತ್ರಿ ಖಾಲಿ ಮಾಡ್ಕೊಂಡು ಹೋದ್ರು. ಸೊ ಅಂಬರೀಶ್ ಕಥೆನೂ ಅದೇ ಆಗಿತ್ತು. 2013ರಲ್ಲಿ ಅವರು ಏನು ಶಾಸಕರಾಗಿ ಆಯ್ಕೆ ಆಗ್ಬೇಕಂತ ಟೈಮ್ನಲ್ಲಿ ಇದೇ ಸುಮಲತಾ ಅವರು ಬಂದು ಅದೇ ಮನೆಯಲ್ಲಿ ಆಲುಕ್ಸಿ ಗೃಹ ಪ್ರವೇಶವನ್ನ ಮಾಡಿದ್ರು. ಆದ್ರೆ ಆ ಟೈಮ್ನಲ್ಲೂ ನಾವು ಇಲ್ಲೇ ಉಳ್ಕೋತೀವಿ, ನಿಮ್ ಕಷ್ಟ ಸುಖದಲ್ಲಿ ಭಾಗಿಯಾಯ್ತೀವಿ ಅಂತ ಹೇಳಿದ್ರು. ಆದ್ರೆ ಅಂಬರೀಶ್ ಅವರು ಒಂದೇ ಒಂದಿನೂ ಕೂಡ ಆ ಮನೆಯಲ್ಲಿ ಉಳ್ಕೊಂಡು ಜನರ ಕಷ್ಟ ಸುಖವನ್ನ ಆಲಿಸ್ಲಿಲ್ಲ.
ಓಕೆ
ಹೀಗಾಗಿ ಆ ಮನೆಯ ಕೆಲವು ತಿಂಗಳಾದ ನಂತರ ಖಾಲಿ ಮಾಡಿ ಹೋದ್ರು. ಈ ನಡುವೆ ಈಗ ಮತ್ತೆ ಇದೇ ಒಂದು ಪ್ರೋಸೆಸ್ ನಡೀತಾ ಇದೆ.
ಓಕೆ
ಈ ಪ್ರೋಸೆಸ್ಗೆ ಬೆಳವಣಿಗೆಗೆ ಸಂಬಂಧಪಟ್ಟಂಗೆ ಈಗ ಏನು ಚುನಾವಣೆ ನಂತರ ಅವ್ರ ಬೆಳವಣಿಗೆ ಏನು, ನಿಜಕ್ಕೂ ಅವರು ಚುನಾವಣೆಗೋಸ್ಕರ ಬಂದಿದ್ದಾರಾ ಅಥವಾ ಏನು ಜನಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಅಥವಾ ಜನರ ಕಷ್ಟಕ್ಕೆ ಸ್ಪಂದಿಸ್ತಾರಾ ಅಂತಕ್ಕಂಥದ್ದು ಚುನಾವಣೆ ನಂತರ ಗೊತ್ತಾಗುತ್ತೆ ಅರುಣ್.
ಓಕೆ, ಧನ್ಯವಾದ ರವಿ ಮಾಹಿತಿಗಾಗಿ.